ಎಲ್ಲೋಗ್ಬಿಟ್ಟಿದೆ ರೂಬಿ? ಹ್ಮ್ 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 ಎಲ್ಲೋ ನೀನು? ನಿನ್ಗೋಸ್ಕರ ನಾವಿಲ್ಲಿ ಕಾಯ್ತಾ ಇದ್ವಲ್ವಾ? ಯಾರು ಹಿಡ್ದಾಕೊಂಡ್ಬಿಟ್ಟಿದ್ರಾ? ಹ್ಮ್ ಹ್ಮ್ ಜಾಣಮ್ಮ ನೀನು. ನೋಡಿ, ಇಲ್ಲಿ ಪಾಪು ಪಾಪು ಇದೆ. ಪಾಪು ಜೊತೆ ನೀನು ಆಡ್ಬೇಕು, ಓಕೆನಾ? ಪಾಪು ಜೊತೆ ಆಟ ಆಡ್ಬೇಕು, ಓಕೆ? ನೋಡಿ, ಪಾಪು ಪಾಪು ನೀನು ಇಬ್ಬರು ಆಟ ಆಡ್ಬೇಕು, ಓಕೆನಾ? ಗುಡ್ ಗರ್ಲ್ ಅಲ್ವಾ ನೀನು? ಗುಡ್ ಗರ್ಲ್ ಅಲ್ವಾ? ಗುಡ್ ಗರ್ಲ್ ಅಲ್ವಾ? ಗುಡ್ ಗರ್ಲ್ ಅಲ್ವಾ ನೀನು? ಆಯ್ತು ಆಯ್ತು ಆಯ್ತು, ಓಕೆ ಓಕೆ ಓಕೆ. ಅಲ್ಲೋದೆ ನೀನ್ ಮೇಲೋದೆ ಮತ್ತಾ? ಮೇಲೆ ಕೂತ್ಕೊಂಡ? ಓಕೆ, ಬಾಯ್ ಬಾಯ್. ಹ್ಮ್ ಹ್ಮ್ ಕರಿ ಅದನ್ನ ಕರಿ. ಬಾ ಇಲ್ಲಿ ಬಾ.